ಎಲ್ಲರಿಗೂ ನಮಸ್ಕಾರ. ನಾನು ನಂದಿತಾ ಹೆಗಡೆ. ತ್ಯಾಗಲಿ ಶಾಲೆಯಲ್ಲಿ ನಾನು ಐದನೇ ತರಗತಿ ಓದ್ತಿದ್ದೀನಿ. ಇವತ್ತು ನಾನು ಅಮ್ಮ ಹೇಳ್ಕೊಟ್ಟಿರೋ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಆ ರೆಸಿಪಿ ಹೆಸರು ವೆಜಿಟೇಬಲ್ ಚಿತ್ರಾನ್ನ. ಅದಕ್ಕೆ ಸಾಮಗ್ರಿ: ಗಜ್ಜರಿ, ಟೊಮೆಟೊ, ಬೀನ್ಸ್, ಹಸಿಮೆಣಸು, ಕರಿಬೇವು, ಬೆಳ್ಳುಳ್ಳಿ, ಆಲೂಗಡ್ಡೆ ಮತ್ತು ಈರುಳ್ಳಿ. ಒಗ್ಗರಣೆಗೆ ಎಣ್ಣೆ, ಉಪ್ಪು, ಸಕ್ಕರೆ, ಲಿಂಬೆ ರಸ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಅರಿಶಿನ ಬೇಕು. ಮೊದಲು ಒಲೆಯನ್ನು ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಕೊಳ್ಳಿ. ಅದು ಸ್ವಲ್ಪ ಕಾಯಲಿ. ಎಣ್ಣೆ ಹಾಕ್ಕೊಳ್ಳಿ, ನಾಲ್ಕೈದು ಟೇಬಲ್ ಸ್ಪೂನ್. ಆದ ನಂತರ ಅದಕ್ಕೆ ಒಂದು ಚಮಚ ಕಡಲೆಬೇಳೆ. ಬಿಸಿ ಆದ ನಂತರ ಒಂದು ಸ್ಪೂನ್ ಎಣ್ಣೆ ಕಾದ ನಂತರ ಒಂದು ಚಮಚ ಕಡಲೆಬೇಳೆ, ಹಾಗೆ ಒಂದು ಚಮಚ ಉದ್ದಿನಬೇಳೆ, ಒಂದು ಚಮಚ ಅರ್ಧ ಚಮಚ ಸಾಸಿವೆ ಹಾಕಿ, ಮತ್ತೆ ಅರ್ಧ ಚಮಚ ಅರ್ಧ ಚಮಚ ಅರಿಶಿಣ ಹಾಕಿ ಅದನ್ನ ಹುರಿರಿ, ಚೆನ್ನಾಗಿ ಹುರಿರಿ.
ಮಾಡ್ತೀನಿ.
ನೋಡಿ, ಸಾಸಿವೆ ಸಿಡಿತಾ ಇದೆಯಲ್ಲ, ಸಿಡಿದ ನಂತರ ಕಟ್ ಮಾಡ್ಕೊಂಡಿರೋ ತರಕಾರಿ ಅಷ್ಟು ಹಾಕಿ.
ಇದನ್ನ ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡಿ.
ರುಚಿಗೆ ತಕ್ಕಷ್ಟು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಉಪ್ಪು ಹಾಕಿದ ನಂತರ ಸಕ್ಕರೆ ಹಾಕಿ ಒಂದ್ ಚಮಚ. ಸಕ್ಕರೆ ಹಾಕಿದ ನಂತರ ಈ ಲಿಂಬೆ ರಸ ಇದೆಯಲ್ಲ, ಇದನ್ನ ಹಾಕಿ. ಈ ತರಕಾರಿಗಳೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಇದಕ್ಕೆ ಒಂದು ಮುಚ್ಚಳ ಮುಚ್ಚಿ ಇದನ್ನ ಸಿಮ್ಮಲ್ಲಿಟ್ಟು ಮುಚ್ಚಲು ಮುಚ್ಚಿ ಒಂದು ಹತ್ತು ನಿಮಿಷ ಆದ್ರೂ ಇದನ್ನ ಹೀಗೆ ಮುಚ್ಚಿ ಮುಚ್ಚಿಡಿ. ಇದು ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ನೋಡಿ, ಮುಚ್ಚಳ ತೆಗೆದಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ ಇದನ್ನ. ಇದು ಈಗ ಮೊದಲೇ ಮಾಡಿಟ್ಕೊಂಡಿದ್ದ ಅನ್ನನ ಹಾಕಿ. ನೋಡಿ, ಹೀಗೆ ಚೆನ್ನಾಗಿ ತೊಳಸ್ಬೇಕು ಅನ್ನ ಹಾಕಿ. ನೋಡಿ, ಅಷ್ಟು ಅನ್ನ ಸರಿಯಾಗಿ ಕಲಿಸ್ಬೇಕು. ಈಗ ವೆಜಿಟೇಬಲ್ ಚಿತ್ರಾನ್ನ ತಿನ್ನಲು ರೆಡಿಯಾಗಿದೆ. ಧನ್ಯವಾದಗಳು.